ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಿತ್ತೂರು ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಸೋಮವಾರ ಕಿತ್ತೂರಲ್ಲಿ ಹಸುಗಳ ಮತ್ತೆ ಎತ್ತುಗಳ ಪೇಟೆ ಆಗುತ್ತೆ ನೋಡಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗಿತ್ತು ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಅವರು ಮೊಬೈಲ್ದಾಗ ಬಿಡ್ತಾರ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ. ಫಸ್ಟ್ ನಿಮ್ಗೆ ಹಸು ತೋರಿಸ್ತೀನಿ ನೋಡಿ, ಈ ತರ ಇದೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಆ ವಿಠಲ್ ರೀ, ಬೆಳವಾಡಿ ರೀ.
ಯಾವ್ರು? ಏನ್ ಹೇಳ್ತೀರಣ್ಣ ಹಸು ವ್ಯಾಪಾರ ಇದು?
ಮೂವತ್ತೈದು ಸಾವಿರ ಹೇಳ್ಯಾವ್ರಿ.
ಮೂವತ್ತೈದು ಸಾವಿರನಾ? ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ಎರಡನೇ ಸುಲದ.
ಎರಡನೇ ಸುಲು.
ಹ್ಮ್ ಆ ಗಬ್ಬಿಲ್ರಿ, ಹಾಲ್ ಐತ್ರಿ.
ಇದು ಗಬ್ಬೈತಣ್ಣ? ಹಾಲಿನ ಹಾಲಿಂದ ಒಪ್ಪತ್ತಿಗೆ ಮೂರ್ ಲೀಟರ್ ಆಯ್ತಾ?
ಆ, ಮೂರ್ ಲೀಟರ್ ಹಾಲ್ ಐತ್ರಿ. ಹಾ, ಒಪ್ಪತ್ತಿ ಮೂರ್.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಆ ಮೂವತ್ ಬಂದ್ರ ಬಿಡ್ಬೇಕಂತ ಐತಿ.
ಮೂವತ್ ಸಾವಿರ. ಫ್ರೆಂಡ್ಸ್, ಈ ಹಸು ಮೂವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ಆ ಎಪ್ಪತ್ತೆರಡು ಜೀರೋ ನಾಲ್ಕು ರೀ.
ಹಾ ರೀ.
ಆ ಅರವತ್ತೊಂಬತ್ತು ರೀ, ಹದಿನಾರು ಅರವತ್ತೈದು ರೀ.
ರೈತರಣ್ಣ?
ಹಾ, ರೈತರ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ.
ಇಲ್ಲಿ ಉಳಿದ್ರ ಕತ್ತ ಅವನೇ ಮಾಡ್ತಾನೆ.
ಏನ್ ಹೇಳ್ತಾರೆ ಕೇಳೋಣ.
ತಾರ ಇಲ್ಲಿ ಉತ್ಪನ್ನದಾವು.
ಹಸು ತೋರಿಸ್ತಾ ಇದೀನಿ ನಿಮ್ಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ. ಶ್ರೀಧರ್ ರೀ,
ಶ್ರೀಧರ್. ಯಾವ್ರಣ್ಣ?
ಬೈಲಹೊಂಗಲ.
ವ್ಯಾಪಾರ ಆಗೈತೆ ಅಣ್ಣ ಇದು?
ಹಾ ಆಗೈತ.
ಎಷ್ಟಕ್ಕೆ ಆಗೈತಣ್ಣ?
ಇದು ಇಪ್ಪತ್ತೈದಕ್ಕ.
ಇಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಇಪ್ಪತ್ತೈದು ಸಾವಿರಕ್ಕೆ ವ್ಯಾಪಾರ ಆಗಿದೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸೋಲನ.
ಮೂರನೇ ಸೂಲು. ಓಕೆ, ಇದು ಗಬ್ಬ ಐತಣ್ಣ?
ಗಬೈತನ್.
ಇನ್ನು ಎಷ್ಟ್ ದಿವಸ ಹೋಗ್ಬೋದಣ್ಣ?
ಇನ್ನ ಮೂರ್ ತಿಂಗಳು ಹೋಕತ್ತನ್.
ಇನ್ನೊಂದ್ ಮೂರ್ ತಿಂಗಳಣ್ಣ.
ಹಾ
ಹಾಲಿಗೆ ಹೆಂಗೈತಣ್ಣ? ಹಾಲಿಗೆ ಹಾಲು ಒಪ್ಪತ್ತಿಗೆ ನಾಲ್ಕು ಲೀಟರ್ ಆಯ್ತಾ?
ಓನ ನಾಲ್ಕು ಲೀಟರ್ ಐತನ್.
ಸುಮ್ಮನೆ ವಿಚಾರ ಮಾಡ್ರಿ ನೀವು ನೀವು ದಂಧೆ ಮಾಡೋರ್ನ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎಮ್ಮೆಗಳಿದೆ ನೋಡಿ.
ಯೂಟ್ಯೂಬ್.
ಅಣ್ಣವರು ಎಮ್ಮೆಗಳು ವ್ಯಾಪಾರ ಮಾಡ್ತಾರೆ ನೋಡಿ. ಒಂದ್ ನಾಲ್ಕು ಎಮ್ಮೆ ತಂದಿದ್ದಾರೆ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಲ್ಲಿಕ್ ಜಾನ್ ರೀ, ಎಂ ಕೆ ಹುಬ್ಳಿ.
ಯಾವ್ರಣ್ಣ? ಓಕೆ, ಈ ಎಮ್ಮೆ ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ ಎಪ್ಪತ್ತೈದು ರೀ.
ಎಪ್ಪತ್ತೈದು.
ನಿಂದ್ರ ಮೂರನೇ ಸುಳು.
ಎಷ್ಟನೇ ಸೂಲಿಂದ ಅಣ್ಣ ಇದು? ಮೂರನೇ ಸೂಲು. ಈ ಜೊತೆಗೇನ್ ಜವಾರಿ ಬರ್ತಣ್ಣ?
ಜವಾರಿ ಜವಾರಿ.
ಜವಾರಿ. ಮೂರನೇ ಸೂಲಿಂದ ಹತ್ ನೋಡ್ರಿ. ಹಾಲಿಗೆ ಹೆಂಗೈತಣ್ಣ?
ಅಲ್ಲಿಗೆ ಒಂದು ಮೂರು ಮೂರು ಬರ್ಬೇಕ್ರಿ.
ಒಪ್ಪತ್ತಿಗೆ ಮೂರ್ ಲೀಟರ್ ಐತಣ್ಣ?
ಎಪ್ಪತ್ತಿ ಮೂರು.
ಓಕೆ, ಇನ್ನು ಎಷ್ಟ್ ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದ್ ಎಂಟು ದಿನ ಹೋಗತ್ರಿ.
ಇನ್ನೊಂದ್ ಎರಡು ದಿವಸನಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಐವತ್ತೈದು ರೀ.
ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾ ಅಂತ ನೋಡಿ ಎಮ್ಮೆ. ಈ ಎಮ್ಮೆ ಏನ್ ಹೇಳ್ತೀರಣ್ಣ?
ಇದಕ್ಕೆ ರೀ ಎಂಬತ್ತೈದು.
ಎಂಬತ್ತೈದು. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇ ಸುಳ್ರಿ.
ಮೂರನೇ ಸೂಲ. ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಎಂಟು ದಿವ್ಸ ಹೋಗತ್ರಿ, ಎಂಟತ್ತು ದಿವ್ಸ ರೀ.
ಇನ್ನೊಂದು ಎಂಟತ್ತು ದಿವಸ.
ಹಾ,
ಓಕೆ, ಹಾಲಿಗೆ ಹೆಂಗೈತಣ್ಣ?
ಇದು ಮೂರು ಮೂರುವರೆ ಬರ್ತದ.
ಮೂರು ಮೂರುವರೆ ಲೀಟರ್ ಅಂತ ನೋಡಿ ಒಪ್ಪತ್ತಿಗೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಎಮ್ಮೆ ಫೈನಲ್?
ಇದು ಎಪ್ಪತ್ತೆರಡು ಎಪ್ಪತ್ಮೂರು ರೀ.
ಎಪ್ಪತ್ತೆರಡರ ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಎಮ್ಮೆ ಎಪ್ಪತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಈ ಎಮ್ಮೆ ಏನ್ ಹೇಳ್ತೀರಣ್ಣ?
ಇದಕ್ಕೂ ಎಂಬತ್ತೈದು ರೀ.
ಎಂಬತ್ತೈದು. ಇದು ಎಷ್ಟನೇ ಸುಲಿಂದ ಅಣ್ಣ?
ಇದು ಎರಡನೇದ್ರಿ.
ಓಕೆ ಫ್ರೆಂಡ್ಸ್, ಇದು ಎರಡನೇ ಸುಲಿಂದ ಅಂತ ನೋಡಿ. ಅಲ್ಲಾಗ ಏನು ಇರ್ಬೋದಣ್ಣ?
ಅಲ್ಲಾಗ ಆರಲ್ಲಿ ಐತ್ರಿ.
ಆರಲ್ಲು. ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೂ ಎಂಟತ್ತು ದಿವ್ಸ ಹೋಗತ್ರಿ ಇದು.
ಇದು ಎಂಟು ದಿವಸನಾ? ಓಕೆ, ಹಾಲಿಗೆ ಹೆಂಗೈತಣ್ಣ?
ಇದು ಅಟ್ಟ ರೀ, ಮೂರ ಮೂರುವರೆ.
ಮೂರು ಮೂರುವರೆ ಅಷ್ಟೇ ಬರ್ತಾವ? ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಜವಾರಿ ರೀ. ಇದು ಎಪ್ಪತ್ತೆರಡು ಎಪ್ಪತ್ಮೂರ ರೀ.
ಎಪ್ಪತ್ತೆರಡು. ಓಕೆ ಫ್ರೆಂಡ್ಸ್, ಈ ಎಮ್ಮೆ ಕೂಡ ಎಪ್ಪತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ಈ ಎಮ್ಮೆ ಅಣ್ಣ
ಅದು ಎಪ್ಪ ಅದಕ್ಕೆ ಎಂಬತ್ತು ರೀ.
ಎಂಬತ್ತು ಸಾವಿರನಾ? ಇದು ಎಷ್ಟನೇ ಸುಲಿಂದ ಅಣ್ಣ?
ಅದು ಮರಿಚಿಲ್ರಿ.
ಎರಡನೇ ಸುಲು.
ಎರಡನೇ ಎರಡನೇ ಸ್ವಲ್ಪ.
ಎರಡನೇ ಸುಲು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೂ ಒಂದು ಹತ್ತು ದಿವ್ಸ ರೀ.
ಇನ್ನ ಎಂಟು ಹತ್ತು.
ಇನ್ನೊಂದು ಹತ್ತು ದಿವಸನಾ? ಓಕೆ, ಇದು ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಹಾಂ,
ಅದನ್ನು ಅರವತ್ತೈದು ಆರು ಕೊಡ್ತೇವೆ.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಈ ಎಮ್ಮೆ ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಒಂದ್ ನಾಲ್ಕು ಎಮ್ಮೆಗಳು ನಿಮ್ಗೆ ತೋರಿಸಿದ್ದೀನಿ ವಿಡಿಯೋದಲ್ಲಿ. ಈ ತರ ಏನಾದ್ರು ಎಮ್ಮೆಗಳು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
six three six three zero five double three six nine.
ಹಾ Friends, ಇಲ್ಲಿ ಒಂದ್ ಎರಡು ಮುರ್ರಾ ಎಮ್ಮೆಗಳಿದೆ ನೋಡಿ. ಮುರ್ರಾ ತಳಿ ಎಮ್ಮೆಗಳು ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಊರಣ್ಣ?
ನಮಸ್ಕಾರ ಅಣ್ಣ. ಬಾಗೇವಾಡಿ ಅಣ್ಣ.
ಬಾಗೇವಾಡಿನ?
ಹಾಂ ಅಣ್ಣ.
ಬಸವನ ಬಾಗೇವಾಡಿ ಅಣ್ಣ?
ಹಿರೇ ಬಾಗೇವಾಡಿ ಅಣ್ಣ.
ಹಿರೇ ಬಾಗೇವಾಡಿ.
ಹಾಂ, ಸಂತಕತ್ತಣ್ಣ.
ಓಕೆ, ಅಲ್ಲಿ ಸಂತೆ ಆಗುತ್ತೆ ಅಣ್ಣ? ಓಕೆ, ನಿಮ್ಮ ಹೆಸರಣ್ಣ?
ಮಂಜು ಹುಕ್ಕೇರಿ ಅಣ್ಣ.
ಮಂಜು ಕೆ ಹುಕ್ಕೇರಿ.
ಹುಕ್ಕೇರಿ. ಹಾಂ,
ಓಕೆ, ಏನ್ ಹೇಳಿದ್ರಣ್ಣ ಎಮ್ಮೆ ವ್ಯಾಪಾರ ಇದು?
ಇದಕ್ಕೊಂದು ಹತ್ತು ಹೇಳ್ತಾವ್ರಿ.
ಒಂದ್ ಲಕ್ಷದ ಹತ್ತು ಸಾವಿರ.
ಹಾಂ,
ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸೋಲದ್ರಿ.
ಎರಡನೇ ಸೂಲಿಂದ.
ಹಾಂ,
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ನಾಲ್ಕು ದಿವಸ ಹೋಗ್ಬೋದು.
ಇನ್ನೊಂದು ನಾಲ್ಕು ದಿವಸನಾ?
ಹ್ಞೂ, ಅಲ್ಲಿಗೆ ಐದು ಲೀಟ್ರ್ ಐತ್ರಿ.
ಹಾಲಿಗೆ ಹೆಂಗೈತಣ್ಣ? ಒಪ್ಪತ್ತಿಗೆ ಐದು ಲೀಟ್ರ್ ಅಂತಾರೆ ನೋಡಿ.
ಹಾಂ ಹಾಂ,
ವ್ಯಾಪಾರ ಏನ್ ಹೇಳಿರಣ್ಣ?
ಒಂದು ಹತ್ತು ಹೇಳ್ತಾವ, ಕೊಡೋದು ತೊಂಬತ್ತೈದು ನೋಡ್ರಿ.
ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತೀರಾ.
ಹಾಂ ಹಾಂ,
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ತೊಂಬತ್ತೈದು ಸಾವಿರ ಬಂದು ಕೊಡ್ತಾವ.
ತೊಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಎಮ್ಮೆ ತೊಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಎಮ್ಮೆ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅದಕ್ಕೆ ದೀಡ್ ಲಕ್ಷ ಹೇಳ್ತಾವ್ರಿ.
ಒಂದೂವರೆ ಲಕ್ಷನಾ?
ಹಾಂ,
ಫ್ರೆಂಡ್ಸ್, ಈ ಎಮ್ಮೆ ಒಂದ್ ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ ನೋಡಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಮೂರನೇ ಸೂಲ್ ಅದ್ರಿ.
ಮೂರನೇ ಸೂಲು. ಹಲ್ಲಾಗೇನ್ ಇರ್ಬೋದಣ್ಣ?
ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲ.
ಹಾಂ, ಆರು ಆರು ಲೀಟ್ರ್ ಐತ್ರಿ.
ಹಲ್ಲಿಗೆ ಹೆಂಗೈತಣ್ಣ? ಒಪ್ಪತ್ತಿಗೆ ಆರು ಲೀಟ್ರ.
ಹಾಂ ರೀ.
ಯಾರ ಬೇಡಾರಣ್ಣ ಇಲ್ಲಿ?
ಹಾಂ, ಬೇಡತ್ತ.
ಓಕೆ, ಎಷ್ಟರ ತನಕ ಬಿಡ್ತೀಯಣ್ಣ ಫೈನಲ್?
ಒಂದು ಹದಿನೈದು, ಒಂದು ಇಪ್ಪತ್ತರ ಮಟ ಬೇಡತ್ತ.
ಒಂದ್ ಹದಿನೈದರ ತನ ಬೇಡ್ಯಾರಿ. ನೀವು ಎಷ್ಟು ಬಂದ್ರೆ ಬಿಡ್ತೀರಿ?
ಒಂದು ಇಪ್ಪತ್ತೈದು ಬಂದ್ರೆ ಕೊಡ್ತಾವ.
ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಆದ್ರೆ ಈ ಎಮ್ಮೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಡಬಲ್ ಒಂಬತ್ತು ರೀ, ನಲವತ್ತೈದು ಹದಿಮೂರು ತೊಂಬತ್ತೊಂದು ಮೂವತ್ತೈದು.
ಹಾ,
ಇದಕ್ಕೆ ಅರವತ್ತೈದು ನೋಡ್ರಿ.
ಹೇಳಿ ಒಂದ್ ನಿಮಿಷ. ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಜವಾರಿ ಎಮ್ಮೆಗಳಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತೀರಣ್ಣ ಎಮ್ಮೆ ವ್ಯಾಪಾರ ಇದು?
ಇದಕ್ಕೆ ಅರವತ್ತೈದು.
ಅರವತ್ತೈದು. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಮೂರನೇ ಸೂಲ್ ರೀ.
ಮೂರನೇ ಸೂಲ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಎಮ್ಮೆ ಫೈನಲ್?
ಐವತ್ತು ರೀ.
ಐವತ್ತಾ? ಈ ಎಮ್ಮೆ ಅಣ್ಣ?
ಇದಕ್ಕೆ ಎಪ್ಪತ್ತೈದು ಹೇಳತ್ತವ್ರಿ.
ಎಪ್ಪತ್ತೈದು. ಇದು ಎಷ್ಟನೇ ಸೂಲಿಂದ ಅಣ್ಣ?
ಅದು ಮೂರನೇದು ರೀ.
ಮೂರನೇದ. ಇದು ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಏ ಅರವತ್ತರ ಅಷ್ಟ ಕಡಿಮೆ.
ಅರವತ್ತರ ಹೆಚ್ಚು ಕಮ್ಮಿ ಬಿಡ್ತೀರಾ? ಹಾಲೊಂದು ಎರಡು ಮೂರು ಬರ್ತಾವ್ರ ಅಷ್ಟೇ.
ಹಾಂ, ಅಷ್ಟ ಅಷ್ಟ
ಓಕೆ, ಎರಡರಿಂದ ಮೂರು ಲೀಟರ್ ಅಂತ ನೋಡಿ ಒಪ್ಪತ್ತಿಗೆ.
ಅಷ್ಟ ಅಷ್ಟ.
ಫ್ರೆಂಡ್ಸ್, ಇಲ್ಲೊಂದು ಮೂರು ಎಮ್ಮೆಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಓಕೆ ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ಗಂಗಪ್ಪ.
ಓಕೆ, ಯಾವ್ರಣ್ಣ?
ಗಂಗಪ್ಪ ವೀರಪ್ಪ ಗುತ್ತಲ್ ದೇವೇಶ್ವರ.
ಓಕೆ, ಏನ್ ಹೇಳ್ತೀರಣ್ಣ ಎಮ್ಮೆ ವ್ಯಾಪಾರ ಇದು?
ಇದು ಒಂದು ಅರವತ್ತೇಳು.
ಒಂದ್ ಲಕ್ಷದ ಅರವತ್ತು ಸಾವಿರ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ.
ಎರಡನೇ ಸೂಲ. ಅಲ್ಲಾಗ ಏನು ಇರ್ಬೋದಣ್ಣ?
ಹಲ್ ಕಡೆಯಲ್ಲ ಮಳೆಲ್ಲ ಐತಿ.
ಕಡೆಯಲ್ಲು. ಓಕೆ, ಗಬ್ಬೈತೆ ಅಣ್ಣ ಇದು?
ಹಾಂ, ಗಬ್ಬ.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೂ ಒಂದು ಹತ್ತು ಹನ್ನೆರಡು ದಿವಸ ರೀ.
ಹತ್ತೆರಡು ದಿವಸನ. ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲಿಗೆ ಏಳು ಎಂಟು ಏಳು ಎಂಟು.
ಏಳು ಎಂಟು ಒಪ್ಪತ್ತಿಗೆ. ಫ್ರೆಂಡ್ಸ್, ಏಳು ಎಂಟು ಅಂತ ನೋಡಿ ಒಪ್ಪತ್ತಿಗೆ ಚೂರು ಹಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಎಮ್ಮೆ ಫೈನಲ್?
ಫೈನಲ್ ರೀ. ಫೈನಲ್ ಒಂದು ಒಂದು ಮೂವತ್ತೈದು ಬಂದ್ರೆ ಬಿಡ್ತೇವೆ.
ಒಂದ್ ಲಕ್ಷ ಮೂವತ್ತೈದು ಸಾವಿರ. ಫ್ರೆಂಡ್ಸ್, ಈ ಎಮ್ಮೆ ಒಂದ್ ಲಕ್ಷದ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಎಮ್ಮೆ ಏನ್ ಹೇಳ್ತೀರಣ್ಣ?
ತೊಂಬತ್ತೈದು ರೀ.
ತೊಂಬತ್ತೈದು. ಕರು ಇದ್ರದ್ದು ಅಣ್ಣ ಇದು?
ಹಾಂ, ಅದ್ರದ ಕರ ನಿನ್ನೆ ಹಾಕೈತಿ.
ಎದ್ದು ದಿವಸ ಐತಣ್ಣ ಕರಾಕೆ? ಇನ್ಯಾಕೆ ಎಷ್ಟನೇ ಸೂಲಿಂದ ಅಣ್ಣ ಅದು ಕರ?
ಎರಡನೇ ಫುಲ್.
ಎರಡನೇ ಸೂಲು. ಓಕೆ, ಹಾಲಿಗೆ ಹೆಂಗೈತಣ್ಣ ಇದು?
ನಾಲ್ಕೂವರೆ ಐದು ಐದು.
ನಾಲ್ಕರಿಂದ ಐದು ಲೀಟ್ರ್ ಒಪ್ಪತ್ತಿಗೆ. ಓಕೆ, ವ್ಯಾಪಾರ ಏನು ಹೇಳಿರಣ್ಣ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಅದು ಎಂಬತ್ತು ಬಂದ್ರೆ ಬಿಟ್ಬಿಡೋದು.
ಎಂಬತ್ತು ಸಾವಿರ. ಫ್ರೆಂಡ್ಸ್, ಎಮ್ಮೆ ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಎಮ್ಮೆ ಅಣ್ಣ?
ಅದಕ್ಕೆ ತೊಂಬತ್ತು ಹೇಳ್ಯಾವ ನೋಡ್ರಿ.
ತೊಂಬತ್ತು. ಇದು ಎಷ್ಟನೇ ಸೂಲಿಂದ ಅಣ್ಣ?
ಮೂರನೇದ್ದು.
ಮೂರನೇದಾ? ಗಬ್ಬೈತಣ್ಣ ಇದು?
ಹಾಂ ರೀ, ಗಬ್ಬ ಐತಿ.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ.
ಹಾಲಿಗೆ ಹೆಂಗೈತಣ್ಣ?
ನಾಲ್ಕು ನಾಲ್ಕು ಐತ್ರಿ.
ಒಪ್ಪತ್ತಿಗೆ ನಾಲ್ಕು ಲೀಟ್ರಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಹ್ಞೂ, ಅದು ಎಪ್ಪತ್ತರ ಮ್ಯಾಲ ಆರು ಬಿಡೋದು.
ಎಪ್ಪತ್ತರ ಮೇಲೆ. ಫ್ರೆಂಡ್ಸ್, ಎಮ್ಮೆ ಎಪ್ಪತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಒಂದ್ ಮೂರು ಎಮ್ಮೆಗಳು ತೋರಿಸಿದ್ದೆ ನಿಮ್ಗೆ. ಈ ತರ ಯಾವ್ದಾರ ಎಮ್ಮೆಗಳು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ಡಬಲ್ ನೈನ್ ಏಟ್ ಜೀರೋ ಸೆವೆನ್ ಸಿಕ್ಸ್ ಫೋರ್ ಜೀರೋ ಫೈವ್ ಏಟ್.
ಹಾ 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 ರೀ ಹಾ ಓಕೆ ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ ನೋಡಿ. ಆ ಬ್ರದರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ.
ಹಾ
ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎಮ್ಮೆ ತೋರಿಸ್ತೀನಿ ನೋಡಿ. ಕೊಂಬು ಮಖ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಎಮ್ಮೆ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸುವರ್ಣ ಸುಂದೋಳಿ ಬಾಗೇವಾಡಿ.
ಯಾವ್ರಣ್ಣ? ಬಾಗೇವಾಡಿನ?
ಹಾ,
ಏನ್ ಹೇಳ್ತಾರಣ್ಣ ಎಮ್ಮೆ ವ್ಯಾಪಾರ?
ಇದಕ್ಕೆ ತೊಂಬತ್ತೆಂಟು ಹೇಳತ್ತವ್ರಿ.
ಫ್ರೆಂಡ್ಸ್, ಎಮ್ಮೆ ತೊಂಬತ್ತೆಂಟು ಸಾವಿರ ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿಂದ ಅಂದ್ರಣ್ಣ?
ಇದು ಎರಡನೇದ್ರಿ.
ಎರಡನೇ ಸೂಲಿಂದ. ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನ ಎಂಟತ್ತು ದಿನ ಹೋಗದ್ರಿ.
ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ?
ಇದ ನಾಲ್ಕೈದ ಕೊಟ್ಟೈತ್ರಿ ಒಪ್ಪತ್ತಿಗೆ.
ಒಪ್ಪತ್ತಿಗೆ ನಾಲ್ಕರಿಂದ ಐದು ಲೀಟ್ರ್.
ಹಾ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದ ಎಂಬತ್ತರ ಮೇಲೆ ಬಂದ್ರ ಬಿಡ್ತೇವೆ.
ಎಂಬತ್ತರ ಮೇಲೆ ಎಷ್ಟರ ಬಲ್ಲಿ ಬಿಡ್ತೀರಾ?
ಹಾ
ಫ್ರೆಂಡ್ಸ್, ಎಮ್ಮೆ ಎಂಬತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಹೌದು ನಿಂಬೆ ಅಣ್ಣ?
ಹಾ ಅವು ನಮ್ಮನ್ನ.
ಓಕೆ, ಇನ್ನೊಂದಿಷ್ಟು ಎಮ್ಮೆಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡಿ, ಇದು ಕೂಡ ಅಣ್ಣವ್ರದೇ. ಈ ಎಮ್ಮೆ ಏನ್ ಹೇಳ್ತಾರೆ ಕೇಳೋಣ. ಈ ಎಮ್ಮೆ ವ್ಯಾಪಾರ ಏನ್ ಹೇಳ್ತಾರಣ್ಣ?
ಇದಕ್ಕೆ ಎಂಬತ್ತೈದು ಹೇಳ್ತಾವ್ರಿ.
ಎಂಬತ್ತೈದು ಸಾವಿರ. ಇದು ಜವಾರಿ ಅಣ್ಣ?
ಹಾ ರೀ.
ಓಕೆ, ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ಮೂರನೇದ್ರಿ.
ಮೂರನೇದು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದು ಇನ್ನೊಂದು ಹತ್ತು ಹನ್ನೆರಡು ದಿನ ಆಕತ್ರಿ.
ಇನ್ನೊಂದು ಹತ್ತೆರಡು ದಿವಸನಾ? ಹಾಲಿಗೆ ಹೆಂಗೈತೆ ಅಣ್ಣ?
ಇದು ಎರಡೂವರೆ ಮೂರ ಐತ್ರಿ.
ಎರಡರಿಂದ ಮೂರು ಲೀಟ್ರ್. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಎಮ್ಮೆ ಫೈನಲ್?
ಈ ಎಪ್ಪತ್ತರ ಮೇಲೆ ಬಂದ್ರೆ ಬಿಡ್ತಾವ್ರಿ. ಎಪ್ಪತ್ತರ ಮೇಲೆ.
ಎಪ್ಪತ್ತರ ಮೇಲೆ. ಫ್ರೆಂಡ್ಸ್, ಎಮ್ಮೆ ಎಪ್ಪತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Eight three one double zero five nine double zero nine.
ಹಾಂ Okay friends, ಒಂದೆರಡು ಎಮ್ಮೆಗಳು ತೋರಿಸಿದ್ದು ನಿಮಗೆ. ಈ ಥರ ಎಮ್ಮೆಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ.
ಅಂದ್ರೆ ಏನು ಹಾಕೋತನ?
ಫ್ರೆಂಡ್ಸ್, ಇಲ್ಲೊಂದು ಎರಡು ಎಮ್ಮೆ ಇದೆ. ಈ ಎಮ್ಮೆ ಕೂಡ ಅಣ್ಣವ್ರದೇ. ಈ ಎಮ್ಮೆ ಏನು ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸುಲಿಂದ ಅಣ್ಣ?
ಇದು ಎರಡನೇದ್ರಿ.
ಇದು ಎರಡನೇದಾ?
ಹಾ ರೀ.
ಓಕೆ, ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ ಎಂಬತ್ತೇಳು ಐತ್ರಿ.
ಎಂಬತ್ತು. ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲಿಗೆ ಎರಡೂವರೆ ಎರಡು ಐತಿ.
ಎರಡೂವರೆ ಎರಡು. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು ಅರವತ್ತೈದ ಅರವತ್ತೈದರ ಒಳಗೆ ಬಂದ್ಬಿಡು.
ಅರವತ್ತೈದು ಸಾವಿರ. ಓಕೆ ಫ್ರೆಂಡ್ಸ್, ಈ ಎಮ್ಮೆ ಅರವತ್ತೈದು ಸಾವಿರವರೆಗೂ ಫೈನಲ್ ಆಗಿ ಬಿಡ್ತಾ ಅಂತ ನೋಡಿ. ಈ ಎಮ್ಮೆ ಏನು ಹೇಳ್ತಾರಣ್ಣ?
ಅದಕ್ಕೆ ಎಂಬತ್ತೈದು ಹೇಳ್ತಾವ್ರಿ.
ಎಂಬತ್ತೈದು. ಇದು ಎಷ್ಟನೇ ಸುಲಿಂದಣ್ಣ?
ಅದು ಎರಡನೇದ್ರಿ.
ಎರಡನೇದಾ? ಓಕೆ, ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಅದು ಮೂರುವರೆ ನಾಲ್ಕು ಐತ್ರಿ.
ಮೂರುವರೆಲಿಂದ ನಾಲ್ಕು ಲೀಟ್ರು. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಇದು ಎಪ್ಪತ್ತರ ಮೇಲೆ ಬಂದ್ರೆ ಬಿಡ್ತೀವಿ.
ಎಪ್ಪತ್ತರ ಮೇಲೆನಾ? ಫ್ರೆಂಡ್ಸ್, ಒಂದು ನಾಲ್ಕು ಎಮ್ಮೆಗಳು ತೋರಿಸಿದ್ದೀನಿ ನಿಮಗೆ. ಈ ತರ ಎಮ್ಮೆಗಳು ಬೇಕಾದ್ರೆ ಅಣ್ಣವ್ರ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ ನೋಡಿ, ಕರೆ ಮಾಡ್ಬೋದು ನೋಡಿ. ಅಣ್ಣ, ನೀವು ಎತ್ತೆ ಇದು ವ್ಯಾಪಾರ ಮಾಡ್ತೀರಾ ಎಮ್ಮೆಗಳದು?
ಹಾಂ, ವ್ಯಾಪಾರ ಮಾಡ್ತಾರೆ.
ಪ್ರತಿ ವಾರ ಇರ್ತೀರಾ ಇಲ್ಲಿ?
ಹಾಂ.
ಓಕೆ ಫ್ರೆಂಡ್ಸ್, ಕಿತ್ತೂರು ಹಸು ಮತ್ತೆ ಎಮ್ಮೆಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರಣೆ ತೋರಿಸಿದ್ದೀನಿ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ ನೋಡಿ, ಎಚ್ ಎಫ್ ಹಸುಗಳು ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಒಂದೊಂದು ಹಸುವಾಗಿ ತೋರಿಸ್ತೀನಿ ನಿಮ್ಗೆ ವಿಡಿಯೋದಲ್ಲಿ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಹಾಜಿ ಸಾಬ್, ಧಾರವಾಡ.
ಅಜಯ್ ಸಾಬ್. ಯಾವ್ರಣ್ಣ? ಧಾರವಾಡ. ಎಷ್ಟು ಹಸು ತಂದ್ರಿ ಅಣ್ಣ ಕಿತ್ತೂರು ಪೇಟೆಗ?
ಒಂದು ಹದಿನಾಲ್ಕು ಹಸು ಅದಾವ್ರಿ.
ಹದ್ನಾಲ್ಕು ಅದಾವ್ರಿ. ಓಕೆ, ಒಂದು ಹದ್ನಾಲ್ಕು ಹಸುಗಳು ತಂದಿದ್ದಾರೆ ನೋಡಿ ಇಲ್ಲಿ ಕಿತ್ತೂರು ಪೇಟೆಯಲ್ಲಿ. ಈ ಹಸು ಏನ್ ಹೇಳ್ತೀರಣ್ಣ?
ಇದಕ್ಕ ಎಂಬತ್ತಾರು ಹೇಳ್ತೀವಿ ರೀ.
ಎಂಬತ್ತಾರು ಸಾವಿರನಾ?
ಹಾ,
ಓಕೆ ಫ್ರೆಂಡ್ಸ್, ಈ ಹಸು ಎಂಬತ್ತಾರು ಸಾವಿರ ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸುಲ್ ರೀ.
ಎರಡನೇ ಸೂಲು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನ ಒಂದ್ ಹತ್ತು ಹನ್ನೆರಡು ದಿನ ರೀ.
ಇನ್ನೊಂದು ಹತ್ತೆರಡು ದಿವಸನಾ?
ಹ್ಮ್ ಈ ಚೊಚ್ಚಲ್ಗೂ ಒಂದ್ ಏಳು ಎಂಟು ಏಳು ಎಂಟು ಕೊಟ್ಟೈತ್ರಿ.
ಅಲ್ಲಿಗೆ ಹೆಂಗೈತೆ ಅಣ್ಣ? ಏಳು ಎಂಟು ಕೊಟ್ಟೈತಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಈ ಹಸು ಫೈನಲ್?
ಏ ಲಾಸ್ಟ್ ಅರವತ್ತೈದು ಮಂದ್ರ ಬಿಟ್ಟು ಬಿಡ್ತೀವಿ.
ಅರವತ್ತೈದು ಸಾವಿರ.
ಹಾ,
ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಅಣ್ಣ?
ಇದನ್ನು ಚೊಚ್ಚಲ್ರಿ, ಎಡಲ್ರಿ ಇದು ಬಾಯಾಗ.
ಇದು ಎರಡಲ್ಲ?
ಹಾ
ಯಾವಿಲ್ಲಲ್ರಿ?
ಹಾ, ಹೆಂಗಿಲ್ರಿ.
ಚೊಚ್ಚಲಾರ ಇದು ಫಸ್ಟ್ನೇ ಸೂಲು.
ಚೊಚ್ಚಲ್ ಚೊಚ್ಚಲ್ ಫಸ್ಟ್ನೇ ಸೂಲ್.
ಇನ್ನು ಎದ್ದು ದಿವ್ಸ ಹೋಗ್ಬೋದ್ರಿ?
ಇನ್ನ ಒಂದ್ ವಾರ ರೀ ಇದು.
ಇನ್ನೊಂದು ವಾರನಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಈ ಹಸು ಫೈನಲ್?
ಇದೂನು ಹೇಳಕ್ ಎಂಬತ್ತೈದು ಹೇಳ್ತೀವ್ರಿ, ಇದೂನು ಅರವತ್ ಮ್ಯಾಗ ಬಂದ್ರ ಕೊಡ್ತೀವ್ರಿ.
ಅರವತ್ತರ ಮೇಲೆ. ಫ್ರೆಂಡ್ಸ್, ಈ ಹಸು ಅರವತ್ತರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಅಣ್ಣ
ಇದಕ್ಕೆ ಹೇಳಕ್ ತೊಂಬತ್ತೈದು ಹೇಳ್ತೀವ್ರಿ, ಒಂದ್ ಎಪ್ಪತ್ ಮಟ ಬಿಟ್ಟು ಬಿಡ್ತೀವ್ರಿ.
ತೊಂಬತ್ತೈದು ಸಾವಿರ ಹೇಳ್ತೀರಾ? ಓಕೆ, ಎರಡಲ್ಲೂ ಎಪ್ಪತ್ತರ ತನಕ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಎಪ್ಪತ್ ಮಟ ಬಿಡ್ತೀವ್ರಿ, ಅಡ್ಡಲ್ಲಿ ಐತ್ರಿ.
ಇದು ಚೊಚ್ಚಲ ಹಾಕ್ತೀರಾ?
ಹಾ, ಚೊಚ್ಚಲ್ಕರ.
ಎಪ್ಪತ್ತರ ತನಕ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಹಸು ಒಳ್ಳೆ ಕ್ವಾಲಿಟಿ ಹಸು ಇದೆ ನೋಡಿ. ಈ ಹಸು ಅಣ್ಣ
ಇದು ಚೊಚ್ಚಲ್ರಿ, ಈಗ ಅಲ್ಲ ಹಚ್ಚಿದ್ರಿ.
ಈಗ ಹಲ್ಲ ಹಚ್ಚೈತ್ರಿ.
ಹಾ,
ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ ಇದು?
ಇನ್ನ ಒಂದ್ ವಾರ ಇದು.
ಇನ್ನೊಂದು ವಾರನ?
ಹಾ,
ಈ ಹಸು ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಇದು ಒಂದು ಎಂಬತ್ತೈದು ಮಟ ಬಂದ್ರೆ ಬಿಟ್ಟು ಬಿಡ್ತೀವ್ರಿ.
ಎಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇದು ಕೂಡ ಒಳ್ಳೆ ಒಳ್ಳೆ ಕ್ವಾಲಿಟಿ ಇದೆ ನೋಡಿ ಹಸು. ಈ ಹಸು ಅಣ್ಣ
ಇದಕ್ಕ ಹೇಳಕ್ ಅರವತ್ತೈದು ಹೇಳ್ತೀವ್ರಿ, ಇದು ಒಂದ್ ಐವತ್ತೈದು ಮಟ ಬಿಟ್ಟು ಬಿಡ್ತೀವ್ರಿ.
ಐವತ್ತೈದರ ತನಕ ಫೈನಲ್ ಬಿಡ್ತೀರಾ ಅಣ್ಣ? ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸೂಲ್ರಿ.
ಎರಡನೇ ಸೂಲು. ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ?
ಐ ಇನ್ನ ಒಂದ್ ವಾರ ರೀ.
ಹಾಲಿಗೆ ಹೆಂಗೈತೆ ಅಣ್ಣ?
ಅಲ್ಲಿಗೆ ಇದು ಚೊಚ್ಚಲಿಗೆ ಒಂದ್ ಹನ್ನೆರಡು ಲೀಟರ್ ಕೊಟ್ಟೈತ್ರಿ.
ಎರಡು ಟೈಮ್ ಸೇರಿ ಒಪ್ಪತ್ತಿಗೆ ಐದಾರು ಅಂತಾರೆ ನೋಡಿ.
ಹಾ, ಐದಾರು ಐದಾರು
ಚೂರು ಹಚ್ಕೊಂಡ್ ಬರ್ಬೋದು. ಫೈನಲ್ ಎಷ್ಟು ಬಿಡ್ತೀರಣ್ಣ?
ಐವತ್ತೈದು ರೀ.
ಐವತ್ತೈದು. ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ. ಈ ಹಸು ಏನ್ ಹೇಳ್ತೀರಣ್ಣ?
ಏನಾಯ್ತ್ರಿ ಅಣ್ಣ?
ಈ ಹಸು ಏನ್ ಹೇಳ್ತೀರಿ?
ಅದಕ್ಕ ಒಂದು ಹತ್ತು ಹೇಳ್ತೀವ್ರಿ.
ಒಂದು ಹತ್ತು. ಇದು ಎಷ್ಟನೇ ಸೂಲಿಂದ ರೀ?
ಎರಡನೇ ಸೂಲ್ ರೀ.
ಎರಡನೇ ಸೂಲು. ಇನ್ನು ಎಷ್ಟ್ ದಿವ್ಸ ಗೊಬ್ಬ ಐತೆ ಅಣ್ಣ?
ಹಾ, ಇನ್ನ ಒಂದ್ ಹದಿನೈದು ದಿನ ರೀ ಗಬ್ಬ ಐತಿ.
ಇನ್ನೊಂದು ಹದಿನೈದು ದಿವಸ. ಹಾಲಿಗೆ ಹೆಂಗೈತೆ ಅಣ್ಣ?
ಅಲ್ಲಿಗೆ ಚೊಚ್ಚಲ್ಕ ಇಪ್ಪತ್ತು ಲೀಟರ್ ಕೊಟ್ಟೈತ್ರಿ ಅದು.
ಓಕೆ, ಎರಡು ಟೈಮ್ ಸೇರಿನಾ?
ಹಾ,
ಒಪ್ಪತ್ತಿಗೆ ಹತ್ತು ಲೀಟರ್ ಅಂದಾಜು ಹೇಳ್ತಾರೆ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಇದು ಎಂಬತ್ತೈದು ಮಟ ಬಿಡ್ತೀವ್ರಿ.
ಎಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಅಣ್ಣ
ಇದು ಅರಲ್ಲಿ ಐತ್ರಿ.
ಇದು ಆರಲ್ ರೀ.
ಹ್ಮ್,
ಓಕೆ, ಇದು ಕರ ಇದ್ರದ್ದು ಅಣ್ಣ?
ಏ ಗಬ್ಬ ಐತ್ರಿ ಇದು.
ಗಬ್ಬ ಐತಾ? ಓಕೆ, ಗಬ್ಬ ಐತೆ ಅಂತ ನೋಡ್ರಿ. ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ?
ಇನ್ನ ಒಂದ್ ವಾರ ರೀ.
ಇನ್ನೊಂದು ವಾರನ? ಅಲ್ಲಿಗೆ ಹೆಂಗೈತೆ ಅಣ್ಣ?
ಹಾಲು ಚೊಚ್ಚಲ್ಕ ಹದಿನಾಲ್ಕು ಲೀಟರ್ ಕೊಟ್ಟೈತ್ರಿ. ಆರು ಏಳು ಆರು ಏಳು.
ಹದಿನಾಲ್ಕು ಲೀಟ್ರ್, ಆರು ಏಳು ಒಪ್ಪತ್ತಿಗೆ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯ ಅಣ್ಣ ಫೈನಲ್?
ಫೈನಲ್ ಇದೂನು ಅರವತ್ತು ಮಟ ಬಂದ್ ಬಿಡ್ತೀವ್ರಿ.
ಅರವತ್ತು ಸಾವಿರ. ಫ್ರೆಂಡ್ಸ್, ಈ ಹಸು ಕೂಡ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಇದು ಕರ ಹಾಕೈತ್ರಿ ಜರ್ಸಿ.
ಇದು ಕರ ಹಾಕೈತೇನ್ರಿ?
ಹಾ,
ಓಕೆ, ಎದ್ ದಿವಸ ಐತಣ್ಣ ಇದು ಕರ ಹಾಕಿ?
ಇದು ಒಂದ್ ವಾರ ಐತ್ರಿ.
ಒಂದ್ ವಾರನ. ಇದೇನ ಕರು?
ಆ, ಹೋರಿ ಕರ ಐತಿ.
ಊರಿಗರ ಐತ್ರಿ. ಒಂದ್ ವಾರ ಆಗೈತೆ ಅಂತ ನೋಡ್ರಿ ಕರು ಹಾಕಿ. ಎಷ್ಟನೇ ಸೂಲಿಂದ ಅಣ್ಣ ಕರ ಹಾಕಿರೋದು?
ಮೂರನೇ ಸೂಲು.
ಮೂರನೇ ಸೂಲು. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಅಲ್ಲಿಗೆ ಈಗ ಸದ್ಯಕ್ಕ ಹನ್ನೆರಡು ಹದಿಮೂರು ಲೀಟರ್ ಐತಿ. ಎರಡು ಒಪ್ಪತ್ತು.
ಎರಡು ಟೈಮ್ ಸೇರಿ. ಓಕೆ, ಎರಡು ಟೈಮ್ ಸೇರಿ ಒಂದು ಹದಿಮೂರು ಲೀಟರ್ ವರೆಗೆ ಅಂದಾಜ ಅಂದಾಜು ಹೇಳ್ತಾರೆ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಿ ಹಸು ಫೈನಲ್?
ಈ ಫೈನಲ್ ಒಂದ್ ಐವತ್ತೈದು ಮಟ ಬಿಡ್ತೀವ್ರಿ ಅದ.
ಐವತ್ತೈದು ಸಾವಿರ ಆದ್ರೆ ಈ ಹಸು ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಜೊತೆಯಲ್ಲಿ ಕರು ಇದೆ, ಒಂದ್ ವಾರಕ್ಕೆ ಕರು ಇದೆ ನೋಡಿ, ಹೋರಿಗರು.
ಈ ಹಸು ಏನ್ ಹೇಳ್ತೀಯಣ್ಣ?
ಅದಕ್ಕೆ ಒಂದು ಹತ್ತು ಹೇಳ್ತೀವಿ ರೀ.
ಒಂದ್ ಲಕ್ಷದ ಹತ್ತು ಸಾವಿರ.
ಹ್ಮ್ ಹಾ, ಎಚ್ ಎಫ್ ರೀ.
ಇದು ಎಚ್ ಎಫ್ ಒಳಗೆ ಬರ್ತಣ್ಣ. ಎಷ್ಟಲ್ಲಿಂದ ಐತಣ್ಣ ಇದು?
ಆರಲ್ಲಿ.
ಆರಲ್ಲು. ಎಷ್ಟನೇ ಸೂಲಿಂದಣ್ಣ?
ಎರಡನೇ ಸೂಲ್.
ಎರಡನೇ ಸೂಲು. ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ?
ಇನ್ನ ಒಂದು ವಾರ ಒಳಗ್ರಿ.
ಇನ್ನೊಂದು ವಾರ ಒಳಗ.
ಹಾ.
ಹಾಲಿಗೆ ಹೆಂಗೈತಣ್ಣ?
ಅಲ್ಲಿಗೆ ಇದು ಇಪ್ಪತ್ತು ಲೀಟರ್ ಹಿಂಡೈತ್ರಿ.
ಎರಡು ಟೈಮ್ ಸೇರಿ ಒಪ್ಪತ್ತಿಗೆ ಹತ್ತು ಲೀಟರ್ ಹಾಲು ಹೇಳ್ತಾರೆ ನೋಡಿ.
ಹಾ.
ಹಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು ಒಂದು ಎಂಬತ್ತು ಮಟ ಬಿಡ್ತೀವ್ರಿ.
ಎಂಬತ್ ಸಾವಿರ. ಫ್ರೆಂಡ್ಸ್, ಈ ಹಸು ಎಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದಿ ನಿಮ್ಗೆ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಅನ್ನೋರಿಗೆ ಕರೆ ಮಾಡ್ಬೋದು ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
Eight one two three double zero five two five six.
ಹಾ ರೀ. ಹಾ ರೀ. Five two five six.